ಏನು ಸಮಸ್ಯೆ ಇತ್ತು ಸರ್?
diabetes ಇತ್ತು ಇವ್ರಿಗೆ ಸ್ವಲ್ಪ, ಆಮೇಲೆ ಪ್ಯಾರ್ಲೆಸಸ್ ಆಗಿತ್ತು. ಅದೆಲ್ಲ ತೊಗೊಂಡ್ವಿ, ಚೆನ್ನಾಗಿದೆ ಮೇಡಮ್. ಚೆನ್ನಾಗಿ ಓಡಾಡ್ತಾರೆ, ವಾಕ್ ಮಾಡ್ತಾರೆ, ಎಲ್ಲ ಕೆಲಸ ಅವರೇ ಮಾಡ್ಕೊತಾರೆ, ಬೇರೆ ಯಾರ ಮೇಲೂ ಡಿಪೆಂಡ್ ಇಲ್ಲ.
ನನ್ನ ಕೆಲಸ ನಾನೇ ಮಾಡ್ಕೊತೀನಿ.
ಅಮೃತ ತಗೊಳೋಕೆ ಮುಂಚೆಯಲ್ಲಿ ತುಂಬ ಪ್ರಾಬ್ಲಮ್ಸ್ ಇತ್ತು, ಅದೆಲ್ಲ ತಗೊಂಡಾದಮೇಲೆ ಈಗ ತುಂಬ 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 ಚೆನ್ನಾಗಿದ್ದಾರೆ ಮೇಡಮ್.
ಬಲಗಡೆ ತುಂಬಾ ಪೇನು, ನಡಿಬೇಕಂದ್ರೆ ಆಗ್ತಾಯಿರಲಿಲ್ಲ. ತಂಗಿ ಅಮ್ಮನ ಎಲ್ಪಿಂದ ನಡೆಯೋದು, ಟಾಯ್ಲೆಟ್ಗೆ ಹೋಗೋದು, ಈ ಥರ ಎಲ್ಲ ಇತ್ತು. ಒಂದ್ಸಲ ಇಲ್ಲಿ ಬರಬೇಕು ಅಂತೇಳ್ಬಿಟ್ಟು ಬಂದವು. ನೋಡಿಬಿಟ್ಟು ಇಲ್ಲಮ್ಮ ನಿನಗೆ ಗುಣ ಮಾಡಿಕೊಡ್ತೀನಿ ನಾನು ಅಂತೇಳ್ಬಿಟ್ಟು Amrith Noni D plus ತೊಗೊಳ್ಳಿ ಅಂತ ಹೇಳಿದ್ರು. ಅವ್ರು ಅವ್ರು ಹೇಳಿರೋ ಪ್ರಕಾರನೇ ತೊಗೊಂಡು ತುಂಬ ಚೆನ್ನಾಗಾಗಿದೆ ನಮಗೆ.
ಎಷ್ಟು ದಿನದಿಂದ ಅಮೃತ್ ನೋನಿ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡ್ತಿದ್ದೀರಾ?
ಮೂರು ತಿಂಗಳು.
ಮೂರು ತಿಂಗಳಲ್ಲೇ ನೀವು ಇಷ್ಟು ಡಿಫ್ರೆನ್ಸ್ ಆಗಿ ಪಾಸಿಟಿವ್ ಆನ್ಸರ್ ಹೇಳ್ತಿದ್ದೀರಾ ಅಂದರೆ ನಿಜವಾಗ್ಲೂ ಖುಷಿ ಆಗುತ್ತೆ ಕೇಳೋದಕ್ಕೇ. ಯಾವುದೇ ಡಾಕ್ಟ್ರನ್ನ ನೀವು ಮಾತಾಡ್ಸಿದ್ರು ಇಲ್ಲಿ ಫ್ರೀ ಕನ್ಸಲ್ಟೇಷನ್ ಇದೆ. ಇದ್ರ ಬಗ್ಗೆ ಏನು ಹೇಳ್ತೀರಾ?
ಬೇರೆ ಕಡೆ ಎಲ್ಲೇ ಹೋದರೂ ಮಿನಿಮಮ್ ಅಂದರೆ ಐನೂರು ರೂಪಾಯಿ ತೊಗೊತಾರೆ, ಇಲ್ಲಿ ಒಂದು ರೂಪಾಯಿ ಇಲ್ಲ ಮೇಡಮ್.
ಓಕೆ, ಸೊ ಇಷ್ಟು ಒಳ್ಳೆ ರಿವ್ಯೂ ಸಿಗ್ತಾ ಇದೆ ಅಂತ ಅಂದರೆ ನಿಜವಾಗ್ಲೂ ನೋಡೋರು ಎಲ್ಲರೂ ನಿಮಗೇನಾದರೂ ಆರೋಗ್ಯದಲ್ಲಿ ಸಮಸ್ಯೆ ಇದ್ದರೆ ಅದರಿಂದ ಮುಕ್ತಿ ಆಗಬೇಕು ಅಂದರೆ ಒಂದು ಸತಿ Amrith Noni health care ಸೆಂಟರ್ಗೆ Visit ಮಾಡಿ ಅಂತ ನಾನು ಹೇಳ್ತೀನಿ.